ಸಾಧನೆಗಳ ಗೌರೀಶಂಕರ ಶಂಕರ್ ನಾಗ್ ಸವೆಯದ ಮೆಲುಕು. ಲೇಖನ ಡಾಕ್ಟರ್ ಶ್ರೀನಿವಾಸ್ ಪ್ರಸಾದ್ ಕೋಲಾರ. ವಾಚನ Raksha Mahendra. ಅಂದು ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಮೂವತ್ತು ದೂರದರ್ಶನದಲ್ಲಿ ಎಂದಿನಂತೆ ಮಿಥಿಲೆಯ ಸೀತೆಯರು ಚಿತ್ರ ವಾರಾಂತ್ಯದ ಚಲನಚಿತ್ರವಾಗಿ ಪ್ರಸಾರವಾಗಬೇಕಿತ್ತು. ಈ ಚಿತ್ರದಲ್ಲೂ ಪೊಲೀಸ್ ಪಾತ್ರದಲ್ಲಿ ನಮ್ಮ ನಟ ಗೌರವ ನಟನಾಗಿ ಅಭಿನಯಿಸಿದ್ದರು. ಆದರೆ ಪ್ರಸಾರವಾಗಿದ್ದು ಮಾತ್ರ ಆಟೋರಾಜ ಚಿತ್ರ. ಆ ಚಿತ್ರದ ನಾಯಕ ಶಾಶ್ವತವಾಗಿ ಮೂವತ್ತೈದರ ವಯೋಮಾನಕ್ಕೆ ತಾನೇ ತೆಗೆದ ಆಕ್ಸಿಡೆಂಟ್ ಎಂಬ ಚಿತ್ರದ ಶೀರ್ಷಿಕೆಯನ್ನು ನಿಜ ಮಾಡಿ ಶಂಕರನ ಪಾದ ಸೇರಿ ಹೋಗಿದ್ದರು. ಜೋ ಕುಮಾರಸ್ವಾಮಿ ನಾಟಕದ ವಿಷಯಕ್ಕೆ ಪಯಣ ಬೆಳೆಸಿದ್ದ ಕನ್ನಡ ಚಿತ್ರರಂಗದ ಪಾದರಸ ಮತ್ತೆಂದೂ ಬಾರದ ಜಗದೆಡೆಗೆ ಕಾಲನ ಆಘಾತದ ಅಪಘಾತಕ್ಕೆ ಜಗ್ಗಿ ಕಣ್ಮರೆಯಾಗಿದ್ದರು. ದಸರಾ ಸಂಭ್ರಮಕ್ಕೆ ಅಂದು ಭಾರತೀಯ ಚಿತ್ರರಂಗದ, ಮುಖ್ಯವಾಗಿ ಕನ್ನಡ ಚಿತ್ರರಂಗ ಚಿತ್ರೋದ್ಯಮಕ್ಕೆ ನಿಡುಗಾಲದ ಸಾವಿನ ಸೂತಕ ಮತ್ತು ನಿರ್ವಾತ ಉಂಟಾಗಿತ್ತು. ಆ ಸಾವಿನ ಸೂತಕದ ದುಃಖಾಚ್ಛಾದಿತ ವಾತಾವರಣವನ್ನು ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ ಮೂವತ್ನಾಲ್ಕನೇ ವರ್ಷದ ಶೋಕವನ್ನು ಸದಾ ಮರುಕಳಿಸುತ್ತಲೇ ಇರುತ್ತದೆ. ಶಂಕರ ನಾಗರಕಟ್ಟೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಮಲ್ಲಾಪುರದವರು. Shankar nag ಆಗಿ, ನಿರ್ದೇಶಕರಾಗಿ, ನಟರಾಗಿ, ನಿರ್ಮಾಪಕರಾಗಿ, ಕಿರುತೆರೆ ಧಾರಾವಾಹಿಗಳ ನಿರ್ದೇಶಕರಾಗಿ ಹೊಸ ಮಿತವ್ಯಯ ಯೋಜನೆ ಯೋಚನೆಗಳಿಂದ ಸಾಧಿಸಿದ ಮೈಲಿಗಲ್ಲುಗಳು ಅಗಾಧ ಮತ್ತು ಅನಂತ. ವಿಸ್ತೀರ್ಣ ಹೊಂದಿದ ಅಪಾರ ದೂರದೃಷ್ಟಿಯ ದಿಕ್ಸೂಚಿಗಳು. ಇಂದು ಅನುಭವಿಸುತ್ತಿರುವ ಮೆಟ್ರೋ ರೈಲಿನ ಅನುಷ್ಠಾನವನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲೇ ಕಂಡ ಕ್ರಿಯಾಶೀಲ Shankar nag. ಈತ ನಿರ್ದೇಶನತ್ವದ ಮನಸ್ಸಿನ ಸೃಜನಶೀಲ. ಅಕಿರಾ ಕುರುಸೋವಾ ಜಪಾನಿನ ಪ್ರಸಿದ್ಧ ನಿರ್ದೇಶಕ. ಇವರ ಚಿತ್ರ ಸೆವೆನ್ ಸಮುರಾಯ್. ಈ ಚಿತ್ರದ ಆಧಾರಿತ ಒಂದಾನೊಂದು ಕಾಲದಲ್ಲಿ ಚಿತ್ರವನ್ನು ಗಿರೀಶ್ ಕಾರ್ನಾಡರು ನಿರ್ದೇಶಿಸ ಹೊರಟು Shankar nag ಅವರನ್ನು ನಾಯಕನ ಪಾತ್ರಕ್ಕೆ ಕೇಳಿದಾಗ ತೆರೆಯ ಹಿಂದಿನ ನಿರ್ದೇಶಕನಾಗ ಬಯಸಿದ್ದ ಶಂಕರನಾಗರಕಟ್ಟೆ ಇದನ್ನು ತಿರಸ್ಕರಿಸಿದ್ದರು. ಆದರೆ ಅಣ್ಣ anant nag ಅವರು ಮನವೊಲಿಸಿದ ಕಾರಣ ಒಂದಾನೊಂದು ಕಾಲದಲ್ಲಿ ಚಿತ್ರದ ಜೀತದಾಳು ಪದ್ಧತಿಯ ಕುರಿತಾದ ಕಥೆಯ ಕೇಂದ್ರ ಪಾತ್ರವಾಗಿ ಶಂಕರ್ ಗಂಡುಗಲಿ ಪಾತ್ರದಲ್ಲಿ ಮನಮುಟ್ಟುವ ಅಭಿನಯ ನೀಡಿ ಈ ಅಭಿನಯಕ್ಕೆ ಅಂತಾರಾಷ್ಟ್ರೀಯ ಪುರಸ್ಕಾರ ಬೆಳ್ಳಿ ನವಿಲನ್ನು ಕೂಡ ಪಡೆದರು. ಈ ಚಿತ್ರದಲ್ಲಿ ಪೆರ್ಮಾಡಿ ಪಾತ್ರ ವಹಿಸಿದ್ದ ಕಂಚಿನ ಕಂಠದ ಕಲಾವಿದ ಸುಂದರ ಕೃಷ್ಣ ಅರಸರ ಅಭಿನಯವಂತೂ ಅವರಿಗೂ ಪೆರ್ಮಾಡಿ ಪಾತ್ರಕ್ಕೆ ಅತ್ಯುತ್ತಮ ಪೋಷಕ ನಟ ರಾಜ್ಯ ಪ್ರಶಸ್ತಿ ದೊರೆಯಿತು.
ಮರೆಯಲು ಸಾಧ್ಯ.
ಅವರನ್ನೂ ಇಲ್ಲಿ ಸ್ಮರಿಸಬಹುದು.
ಸೀತಾರಾಮು ಮಂಜುಳಾ ಅವರು ಅದ್ಭುತವಾಗಿ ಮಿಂಚಿದ್ದ ಚಿತ್ರ. ಶಂಕರ್ಗೆ ಇದು ಎರಡನೇ ಚಿತ್ರ. ಮುಂದೆ ಇವರಿಬ್ಬರ ಅನೇಕ ಯಶಸ್ವಿ ಚಿತ್ರಗಳು ಮೂಗನ ಸೇಡು, ಪ್ರೀತಿ ಮಾಡು ತಮಾಷೆ ನೋಡು ಹೀಗೆ ಅನೇಕ ಚಿತ್ರಗಳು ಬಂದವು. ಇಷ್ಟಾದರೂ ಕೂಡ ಶಂಕರ ನಾಗರಕಟ್ಟೆ ನಿರ್ದೇಶಕನಾಗಲು ಹವಣಿಸುತ್ತಿದ್ದರು. ಹಾಗೆ ಅವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಂದರೆ ಕನ್ನಡ ಚಿತ್ರರಂಗಕ್ಕೆ ಬಂದ ಎರಡೇ ವರ್ಷದಲ್ಲಿ ತಮ್ಮ ಇಪ್ಪತ್ತಾರನೆಯ ವಯಸ್ಸಿನಲ್ಲಿಯೇ ಕಾರು ಕಳ್ಳರ ಕುರಿತ ಕನ್ನಡದ ಪ್ರಪ್ರಥಮ ಪೂರ್ಣ ಪ್ರಮಾಣದ ಚಿತ್ರವನ್ನು ಮಿಂಚಿನ ಓಟ ಎಂಬ ಶೀರ್ಷಿಕೆಯ ಮೂಲಕ ಸಾಕಾರಗೊಳಿಸಿಕೊಂಡರು. ಅಲ್ಲದೆ ಈ ಚಿತ್ರದ ಬೆಳ್ಳಿ ಮೋಡ ಹತ್ತುತ್ತ ಬಡತನ ಸುಡುತ್ತೋ ಎಂಬ ಹಾಡನ್ನು ಸೋದರ anant nag ಜೊತೆಗೂಡಿ ಅಭಿನಯಿಸಿ ಹಾಡಿದ್ದಾರೆ. ಲೋಕನಾಥ್ ಅವರು ಕೂಡ ಈ ಹಾಡಿಗೆ ಅಭಿನಯಿಸಿ ಹಾಡಿದ್ದಾರೆ. ಇದರ ನಡುವೆ ಸ್ಫುರದ್ರೂಪಿ ಅನಂತ್ನಾಗ್ಗಿಂತ ಭಿನ್ನವಾಗಿ ಕಂಡ ಕೃಷ್ಣವರ್ಣದ ಕುರುಚಲುಗಡ್ಡದ ಶಂಕರ್ ಕನ್ನಡದವರಿಗೆ ಬಹಳ ಇಷ್ಟವಾಗಿದ್ದು ನಿಜ. ಆಟೋ ರಾಜ, ಆರದ ಗಾಯ, ಚಂಡಿ ಚಾಮುಂಡಿ, ಮಾನವ ದಾನವ, ಈ ಬಂಧ ಅನುಬಂಧ ಹೀಗೆ ಅನೇಕಾನೇಕ ಚಿತ್ರಗಳಲ್ಲಿ ನಾಯಕ ನಟನಾಗಿ ಮಿನುಗಿದ ಈ ಕಲಾವಿದ ಮುನಿಯನ ಮಾದರಿ ಚಿತ್ರದಲ್ಲೂ ಅತ್ಯಂತ ಸಂಯಮವಾದ ಪೂರ್ಣ ಅಭಿನಯವನ್ನು ನೀಡಿದ್ದರು. ದೊರೈ ಭಗವಾನ್ ನಿರ್ದೇಶನದ ಈ ಚಿತ್ರದ ಬಗ್ಗೆ ಭಗವಾನ್ ಅವರು ಮಾತನಾಡುತ್ತಾ, Shankar was darling of all directors ಅಂದಿದ್ದು ಸುಮ್ಮನೆ ಬಂದ ಮಾತಾಗಿರಲಿಲ್ಲ. Shankar nag ಆಕ್ಸಿಡೆಂಟ್ ಸೇರಿದಂತೆ ಗೀತಾ, ಜನ್ಮ ಜನ್ಮದ ಅನುಬಂಧ, ಹೊಸ ತೀರ್ಪು ಇಂಥ ಅನೇಕ ಚಿತ್ರಗಳನ್ನು ಕೊಟ್ಟವರು. ಜನಪ್ರಿಯ ನಾಟಕವಾಗಿದ್ದ ನೋಡಿ ಸ್ವಾಮಿ ನಾವಿರೋದ ಹೀಗೆ ಅಂತೂ ಅತ್ಯಂತ ಹೆಸರು ಮಾಡಿದ ಚಿತ್ರ ಕೂಡ ಆಯಿತು. ದೂರದರ್ಶನದಲ್ಲಿ ಹಿಂದೊಮ್ಮೆ ಪರಿಚಯ ಎಂಬ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದ Shankar nag ಆರ್ ಕೆ ನಾರಾಯಣ್ರ ಮಾಲ್ಗುಡಿ ಡೇಸನ್ನು ದೂರದರ್ಶನಕ್ಕೆ ನಿರ್ದೇಶನ ಮಾಡಿಕೊಟ್ಟದ್ದು ಅದ್ಭುತ ಯಶಸ್ಸಿನ ಭಾಗದ ಸಾಧನೆಗಳಲ್ಲಿ ಅಗ್ರಗಣ್ಯವಾದ್ದು. ಮಾಸ್ಟರ್ ಮಂಜುನಾಥ್ ಎಂಬ ಬಾಲಕಲಾವಿದ ಸೇರಿದಂತೆ ಅಣ್ಣ anant nag, ಸಾಹಸ ಸಿಂಹ ವಿಷ್ಣುವರ್ಧನ್ರಂಥ ಮೇರು ಕಲಾವಿದರು ಸಹ ಈ ಕಿರುತೆರೆಯ ಧಾರಾವಾಹಿಯಲ್ಲಿ ಅಭಿನಯಿಸಿದ್ದರು. ಸ್ವಾಮಿ ಆ್ಯಂಡ್ ಫ್ರೆಂಡ್ಸ್ ಮಾಸ್ಟರ್ ಮಂಜುನಾಥ್ರ ಕಲಾ ಸಾಮರ್ಥ್ಯಕ್ಕೆ ಸಾಕ್ಷಿಯಾಗಿ ವಿದೇಶಗಳಲ್ಲೂ ಆತನ ಜನಪ್ರಿಯತೆಗೆ ಸಾಕ್ಷಿಯಾಯಿತು. ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಒಂದು ಮುತ್ತಿನ ಕಥೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಂದ ಈ ಚಿತ್ರದಲ್ಲಿ ನಿರ್ದೇಶಿಸಿ ಪ್ರಪ್ರಥಮ ಬಾರಿಗೆ ಅಂಡರ್ ವಾಟರ್ ಶೂಟಿಂಗ್ನ ಝಲಕ್ಕನ್ನು ಸಹ ಅನನ್ಯವಾಗಿ ಪರಿಚಯಿಸಿದ Shankar nag ರಾಜ್ ಜೊತೆ ಅಪೂರ್ವ ಸಂಗಮ ಚಿತ್ರದಲ್ಲಿ ತಮ್ಮನಾಗಿ ಅಭಿನಯಿಸಿದ್ದಾರೆ. ವಿಷ್ಣುವರ್ಧನ್ ಅವರ ಜೊತೆ ಕಾರ್ಮಿಕ ಕಳ್ಳನಲ್ಲ, ಬೆಂಕಿ ಬಿರುಗಾಳಿ ಈ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. anant nag Shankar nag ಹಲವು ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಕರ್ನಾಟಕದಲ್ಲಿ ರೆಕಾರ್ಡಿಂಗ್ ಸ್ಟುಡಿಯೋದ ಮೂಲಕ ಕನ್ನಡ ಚಿತ್ರರಂಗದವರ ಸ್ವಾವಲಂಬಿತನ ಸ್ವಾಭಿಮಾನಕ್ಕೆ ಅಡಿಗಲ್ಲು ಹಾಕಿದವರು ಈ ಅಪೂರ್ವ ಸಹೋದರರು. ಇವರ ಕೊಡುಗೆಯನ್ನು ಎಂದು ಮರೆಯುವಂತಿಲ್ಲ.
ಕನ್ನಡಿಗರ ಸ್ವಾಭಿಮಾನದ ಸಂಕೇತ ಸಂಕೇತ್ ಸ್ಟುಡಿಯೋ. ನಂದಿ ಬೆಟ್ಟಕ್ಕೆ ಹಗ್ಗದ ಸೇತುವೆ, ನಾಗರಿಕರಿಗೆ ಕಡಿಮೆ ಖರ್ಚಿನಲ್ಲಿ ಬ್ರಿಕ್ ಹೌಸ್ ಯೋಜನೆ, ಮೆಟ್ರೋ ರೈಲಿನ ಬಗ್ಗೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲೇ ವಿದೇಶಿ ಸರ್ಕಾರದೊಂದಿಗಿನ ಮಾತುಕತೆಗೆ ಸಜ್ಜಾದ ಕ್ರತುಶಕ್ತಿಯ ಕ್ಷಮತೆ Shankar nag ಎಂಬ ಪಾದರಸಕ್ಕೆ ಮಾತ್ರ ಸಾಧ್ಯ. ಶೂಟಿಂಗ್ಗೆ ಆಟೋದಲ್ಲೂ ಬಂದು ಬಿಡುತ್ತಿದ್ದಂತಹ ಸರಳ ವ್ಯಕ್ತಿ ಶಂಕರ. ಸಹಸ್ರಾರು ಆಟೋ ಚಾಲಕರ ಅಭಿಮಾನದ ಈ ಆಟೋ ರಾಜ ಪೊಲೀಸ್ ಪಾತ್ರಗಳಲ್ಲಿಯೂ ಕೂಡ ಹಲ್ಲು ಕಚ್ಚಿ ಹಿಡಿದು ಆಡುವ ಸಂಭಾಷಣಾ ಶೈಲಿ ವಿಶಿಷ್ಟವಾಗಿತ್ತು, ಎಲ್ಲರ ಮನಸೆಳೆದಿತ್ತು. ದೇವರ ಆಟ ವಿ ಸೋಮಶೇಖರ್ ಅವರ ನಿರ್ದೇಶನದ ಚಿತ್ರ. ಇದರಲ್ಲಿ ಇವರ ಪೊಲೀಸ್ ಅಧಿಕಾರಿಯ ಪಾತ್ರ ಬಹಳ ಸೊಗಸಾಗಿದೆ. ಯಾವ ಕನ್ನಡಿಗರೂ ಮರೆಯದ ದಿವಂಗತ ನಂಜುಂಡಪ್ಪ ಅವರ ಎಸ್ ಪಿ ಸಾಂಗ್ಲಿಯಾನ ಭಾಗ ಒಂದು ಭಾಗ ಎರಡು, ಸಿಬಿಐ ಶಂಕರ್ ಇಂತಹ ಚಿತ್ರಗಳಲ್ಲಿ ಪೊಲೀಸ್ ಅಧಿಕಾರಿಯಾಗಿ Shankar nag ಅಭೂತಪೂರ್ವ ಅಭಿನಯ ನೀಡಿದ್ದರು. ಇವು ಅವಿಸ್ಮರಣೀಯ ಚಿತ್ರಗಳಾದವು. ಕಾಫಿ ಕುಡಿದ ಲೋಟವನ್ನು ತಾನೇ ತೊಳೆಯಲು ಹಿಂದು ಮುಂದು ನೋಡದ ಮುಜುಗರ ಪಡದ ಅಪ್ರತಿಮ ಕಲಾವಿದ ಈತ. ರವೀಂದ್ರ ಕಲಾಕ್ಷೇತ್ರದ ಮೆಟ್ಟಿಲುಗಳ ಮೇಲೆ ಕಡಲೆಕಾಯಿ ಅಗಿಯುತ್ತಾ ದಿನಕ್ಕೆ ಹತ್ತೊಂಬತ್ತು ಇಪ್ಪತ್ತು ಗಂಟೆ ದುಡಿಯುವುದರಲ್ಲಿಯೇ ಮಗ್ನನಾಗಿರುತ್ತಿದ್ದರು Shankar nag. ಯಾವುದೇ ಹೀರೋಯಿಸಂನ ಕೋಡು ಇವರು ಮೂಡಿಸಿಕೊಂಡಿರಲಿಲ್ಲ. ಡ್ಯಾನ್ಸ್ ಕುರಿತು ಅಷ್ಟಾಗಿ ಒಲವಿಲ್ಲದ ಶಂಕರ್ ಸಂತೋಷಕ್ಕೆ ಹಾಡು ಸಂತೋಷಕ್ಕೆ ಎಂದು ಅಭೂತಪೂರ್ವವಾಗಿ ಮಿಂಚಿದ್ದನ್ನು ಯಾರೂ ಮರೆಯುವಂತಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಅವರು ದುಡಿದ ಹನ್ನೆರಡು ವರ್ಷಗಳಲ್ಲಿಯೇ ಸುಮಾರು ತೊಂಬತ್ತು ಚಿತ್ರಗಳ ನಟನೆ, ಎಂಟು ಚಿತ್ರಗಳ ನಿರ್ದೇಶನ, ಜೊತೆ ಜೊತೆಗೆ ಮರಾಠಿ ಚಿತ್ರ ಜೂನ್ ಸಾವಿರದ ಎಂಟುನೂರ ತೊಂಬತ್ತೇಳು ಚಿತ್ರಕ್ಕೆ ನಚಿಕೇತ ಪಟವರ್ಧನ್ ಜೊತೆ ಚಿತ್ರಕಥಾ ಲೇಖಕರಾಗಿ ಕೆಲಸ ಮಾಡಿದ್ದರು. ಗೆದ್ದ ಮಗ ತ್ರಿಪಾತ್ರಾಭಿನಯದ ಚಿತ್ರ. ನಾಟಕ ತಂಡಗಳ ಜೊತೆಗೆ ಎಲ್ಲ ಕೆಲಸವನ್ನೂ ನಿರ್ವಹಿಸುತ್ತಿದ್ದ ಈತ ಕ್ರಮ ವಿಸ್ಮಯಕಾರಿ. ಸತ್ತಾಗ ಮಲಗುವುದು ಇದ್ದೇ ಇದೆ, ಇದ್ದಾಗ ಏನಾದರೂ ಸಾಧಿಸಬೇಕು ಎನ್ನುತ್ತಾ ಚಿತ್ರೀಕರಣದ ಚಿಕ್ಕ ಪುಟ್ಟ ಬಿಡುವಿನ ಸಮಯಗಳಲ್ಲಿಯೂ ಪದಬಂಧ ಬಿಡಿಸುವ, ವೃತ್ತಪತ್ರಿಕೆ ಓದುವ ಅಥವಾ ಮಗದೊಂದು ಸೃಜನಶೀಲ ಕೆಲಸಗಳಲ್ಲಿ ಪಾಲ್ಗೊಳ್ಳುವ ಪರಿಕಲ್ಪನೆ ರೂಢಿಸಿಕೊಂಡಿದ್ದ ಈತ ಮಹಾನ್ ಸೃಷ್ಟಿಶೀಲ ಸಾಮರ್ಥ್ಯದ ಅಚ್ಚಳಿಯದ ದ್ಯೋತಕ. ನಮ್ಮೆಲ್ಲರಿಗಿಂತ ಐದು ವರ್ಷ ಮುಂದೆ ಯೋಚಿಸುತ್ತಿದ್ದ ನಮ್ಮ ಗೆಳೆಯ Shankar nag ಎನ್ನುತ್ತಿದ್ದರು ಅಂಬರೀಷ್. ಈ ಮಾತುಗಳ ಸಂಪೂರ್ಣ ಸತ್ಯದ ಅನಾವರಣ ಮಾಡಿದವರು ಶಂಕರ್. Shankar nag ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಮೂವತ್ತಕ್ಕೆ ಅಸ್ತಮಿಸಿ ಇಂದಿಗೆ ಮೂವತ್ನಾಲ್ಕು ವರ್ಷಗಳು. ಮನೆಯವರ ಮುದ್ದಿನ ಅವಿನಾಶ, ಪ್ರೀತಿಯ ಹೆಸರು ಜನ್ಮನಾಮ ಭವಾನಿ ಶಂಕರ. ಕೊನೆಗೆ ಕನ್ನಡ ನಾಡಿನ ಜನತೆಯ ಪಾಲಿಗೆ ಆಟೋ ರಾಜ Shankar nag ಆಗಿ ಕಂಗೊಳಿಸಿದ ಸದಾನಂದ ನಾಗರಕಟ್ಟೆ, ಆನಂದಿ ನಾಗರಕಟ್ಟೆ ದಂಪತಿಗಳ ಮಗ Shankar nag. ಅಪಘಾತಕ್ಕೆ ಒಳಗಾದಾಗ ಈತನಿಗೆ ಬರೀ ಮೂವತ್ತೈದು ವರ್ಷಗಳು. ಮಗಳು ಕಾವ್ಯಾಳಿಗೆ ಐದು ವರ್ಷವಷ್ಟೇ. ಅರುಂಧತಿ ಅವರ ಮೂಲಕ ರಂಗಶಂಕರದ ಮುಖೇನ ಈಗಲೂ ಜೀವಂತವಿರುವ Shankar nag ಹಲವು ರಸ್ತೆಗಳ ಹೆಸರಾಗಿಯೂ ಚಿರಾಯುವಾಗಿದ್ದಾರೆ. ತಾಯಿ ಆನಂದಿಯವರಿಗೆ ಆಶ್ರಮದ ಗುರುಗಳು ಹೇಳಿದ್ದರಂತೆ, ನಿಮ್ಮ ಇಬ್ಬರು ಗಂಡು ಮಕ್ಕಳಲ್ಲಿ ಒಬ್ಬರೇ ಉಳಿಯುವುದು.
ಈ ಮಾತು Shankar nag ಎಂಬ ಪ್ರಚಂಡ ಪ್ರತಿಭಾವಂತನ ಸಾವಿನೊಂದಿಗೆ ನಿಜವಾಗಿ ಹೋಗಿದ್ದು ಭರಿಸಲಾಗದ ಆದರೆ ಒಪ್ಪಿಕೊಳ್ಳಲೇಬೇಕಾದ ಕಾಲರಾಯನ ಕಟುಸತ್ಯ. ಗೀತಾ, ಜನ್ಮ ಜನ್ಮದ ಅನುಬಂಧ ಚಿತ್ರಗಳಲ್ಲಿ ಇಳೆಯರಾಜ ಅವರ ಮೂಲಕ ಕೊಟ್ಟ ಕನ್ನಡದ ಚಿರಸ್ಮರಣೀಯ ಹಾಡುಗಳನ್ನು ಹೇಗೆ ಮರೆಯಲಾದೀತು? ಸಂತೋಷಕ್ಕೆ ಹಾಡು ಸಂತೋಷಕ್ಕೆ, ನನ್ನ ಜೀವ ನೀನು, ನನ್ನ ಬಾಳ ಜ್ಯೋತಿ ನೀನು, ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಏನೇ ಕೇಳು ಕೊಡುವೆ ನಿನಗೆ ನಾನೀಗ, ಆಕಾಶದಿಂದ ಜಾರಿ ಈ ಭೂಮಿಗೆ ಬಂದ ನೋಡಿ, ಯಾವ ಶಿಲ್ಪಿ ಕಂಡ ಕನಸು ನೀನು, ತಂಗಾಳಿಯಲ್ಲಿ ಇಂದು ನಾನು ತೇಲಿ ಬಂದೆ. ಈ ಎಲ್ಲ ಹಾಡುಗಳ ಮೂಲಕವೂ ಶಂಕರ್ ನಮ್ಮ ಕಿವಿಯಲ್ಲಿ ಸದಾ ಅನುರಣಿಸುತ್ತಾ ಇರುತ್ತಾರೆ. ಇವರ ನೆನಪು ಎಂದೂ ಮಾಸದು. ರಮೇಶ್ ಭಟ್, ಸಿಹಿಕಹಿ ಚಂದ್ರು, ಕಾಶಿ ಇವರೆಲ್ಲರ ಸ್ನೇಹ ವಲಯದಿಂದಲೂ ಶಂಕರ್ ಎಂಬ ನಿತ್ಯ ಕಾರಂಜಿ ಸದಾ ಅವರೇ ಅಭಿನಯಿಸಿದ ಹಾಡಿನ ಸಾಲು ಹೇಳುವ ಹಾಗೆ, ಕೇಳದ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಎಂದು ಬೆಂಬಿಡದ ಗುಂಗಾಗಿ ಅನುಗಾಲವೂ ಕಾಡುತ್ತಲೇ ಇರುವಂಥ ಚೈತನ್ಯ ಶಕ್ತಿಯ ಚೇತನ. ನಟ ಸುಂದರ್ ರಾಜ್ ಅವರು ಹೇಳಿರುವಂತೆ, he was sleeping only when he was dead. ಎಂಥ ನಿಜವಾದ ಮಾತು ಅಲ್ವೇ? ಶಂಕರ ನಿತ್ಯ ಅಮರ. Shankar nag ನಿಮಗೆ ಸಾವಿರದ ಸಾಷ್ಟಾಂಗ ನಮಸ್ಕಾರಗಳು.